ನೀವ್ಯಾರು ಮಾತಾಡಕ್ಕೆ ನಂಗೆ? ನನ್ ಗಾಡಿ ನಾನು ಕರ್ಕೊಂಡು ನಿಂತಿದ್ದೀನಿ. ನಾ ಇದೇ ಊರವನು, ಹೋಗಿ. ನಾನು ಊರ, ನಾನು ಅದು ಕರ್ಕೋಕ್ ಬಂದಿರ ನಿಂತ್ಕೊಳ್ಳಿ ನಾನು. ನಾನು ಊರ ನಾನು ಕರ್ಕೋಕ್ ಬಂದಿಲ್ಲ. ನನ್ ಗಾಡಿ ಕರ್ಕೋಕ್ ನಾ ಬಂದಿರೋದಿಲ್ಲ. ನನ್ ಗಾಡಿ ಕರ್ಕೋಕ್ ಬಂದಿರೋದಿಲ್ಲ. ಇದೇ ಊರನು, ಇದೇ ಊರನು, ಇದೇ ಊರನು. ಇವ ಇಲ್ಲ ಸತ್ರು ನಾನು ಸುಡೋದಿಲ್ಲ. ಇದೇ ಊರನು. ನನ್ ಗಾಡಿ ಬತ್ತೈತೆ, ನನ್ ಗಾಡಿ ಕರ್ಕೋಕ್ ಬಂದಿರೋ ನಾನು.
ಮೈಸೂರಲ್ಲಿ ಮಾತ್ರ ಬರ್ಬೇಕಂತೆ, ಬೇರೆಯವ್ರು ಬರಂಗಿಲ್ಲ ಅಂತ ಇಲ್ಲಿ. ಇವ್ರಿಲ್ಲ.
ಏನ್ ಗೊತ್ತಾ ಸರ್, ಇಲ್ಲಿ ಸೆಕ್ಯೂರಿಟಿ ಅಂತ ಇದ್ದಾರೆ ಸರ್. ಒಬ್ಬ ಕುಡ್ಕ ಕುಡಿದು ಭಕ್ತಾದಿಗಳು ಬರ್ತಿದ್ರೆ ಒಳಗಡೆ ಬಿಡ್ತಾನೆ, ಅವನ್ ದರ್ಪ ತೋರಿಸ್ತಾ ಇದ್ದಾನೆ. ಈ ಪೊಲೀಸವರು ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಗೇಟ್ ಅವನು ಯಾರು ವಾಚ್ಮನ್ ಇದ್ದಾನೆ, ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನ್ ಸರ್ ನ್ಯಾಯ ಇದು ನಮ್ಗೆ?
ಅಲ್ಲಿ ಕುಡ್ದಿದ್ದಾನೆ.
ಕುಡ್ದಿರೋ ವ್ಯಕ್ತಿಗೆನೆ ಈ ಪೊಲೀಸರು ಸಪೋರ್ಟ್ ಮಾಡ್ತಾರೆ. ಕುಡ್ದಿರೋರ್ಗೆ ಪೊಲೀಸರು ಸಪೋರ್ಟ್ ಮಾಡ್ತಾರೆ.
ಏನಂತ ಸಪೋರ್ಟ್ ಮಾಡುದು ಈಗ ನಾವು?
ಸರ್, ನೀವೇನ್ ಮಾಡ್ತೀರಿ ಸರ್? ಒಗ್ಗರಣೆ ಕಿತ್ಕೊಂಡು ಅವ್ರ ಜನ ಕೂಗ್ತಾ ಇದ್ರಲ್ಲ ಸರ್, ಅವನು ಕುಡ್ದು ಡ್ರಿಂಕ್ಸ್ ಮಾಡಿ ಕೂಗ್ತಾವನಲ್ಲ ಸರ್. ಹೆಂಗಸರ ಮಕ್ಕಳೆಲ್ಲ ಇದಾರೆ ನಮ್ಗೆ.
ಮಾತಾಡಿ ಮಾತಾಡಿ ಮಾತಾಡಿ.
ಸರ್, ಹೆಂಗಸರ ಮಕ್ಕಳೆಲ್ಲ ಇದೀವಿ ಸರ್ ನಾವು. ದರ್ಶನಕ್ಕೆ ಬಂದಿದ್ದೀವಿ ನಾವು.
ಬಿಡ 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 ಬಿಡ, ವಿಡಿಯೋ ಮಾಡಿದ್ರಿ ಬಿಡಿ.
ಇಲ್ಲೇ ಸುಡ್ತಾರಂತೆ, ಬೆಂಗಳೂರಲ್ಲಿ ಇನ್ನೆಲ್ಲಿ ಸುಡ್ತಾರೆ?
ಬೇರೆ ಯಾರು ಬರಂಗಿಲ್ಲ ಸರ್, ಅವರೇ ಬರ್ಬೇಕು, ಅವರೇ ಇರ್ಬೇಕಂತ ಹೇಳಿ ಚಾಮುಂಡಿ ಬರ್ತಾರೆ ಸರ್. ನೀವು ಚಂದ್ರಶೇಖರ್ ಅವರೇ, ನೀವು ಚಂದ್ರಶೇಖರ್ ಅನ್ನೋ ವ್ಯಕ್ತಿ ಇಲ್ಲಿ ಇದ್ಕೊಂಡು, ಪೊಲೀಸ್ ಅಧಿಕಾರಿ ಇದ್ಕೊಂಡು ಅಬ್ಸರ್ವ್ ಮಾಡ್ತಾ ಅಂತಂದ್ರೆ ಏನ್ ಬುದ್ಧಿ ಇರಲ್ಲ ಸರ್. ನಾವು ಅಲ್ಲ, ಭಕ್ತಾದಿಗಳ ಆಚೆ ಕಳ್ಸಿದ್ದೀರಿ ನೀವು. ಒಬ್ಬ ಕುಡ್ಕುರ್ನ ಒಳಗೆ ಕಾಣ್ತಾರೆ, ಗೇಟ್ ಒಳಗೆ ಕಾಣ್ತಾರೆ. ಇದು ಯಾವ ಸರ್ ಇದು? ಕುಡ್ಕುರ್ ಒಳಗೆ ಕಾಣ್ತೀವಿ ನೀವು.
ಮೈಸೂರಲ್ಲಿ ಮಾತ್ರ ಬರ್ಬೇಕಂತೆ, ಬರಂಗಿಲ್ಲ ಅಂತ ಇಲ್ಲ ದೇವಸ್ಥಾನಕ್ಕೆ.
ಏನ್ ದೇವ್ರ ಚಾಮುಂಡಮ್ಮನೆ ಏನು ಯಾರಿಗೂ ದೇವರಲ್ವಾ? ಮತ್ತೆ ಏನಕ್ಕೆ ಈಗ ನಮ್ಗೆ ಇದ್ ಮಾಡ್ತಿದ್ದಾರೆ?
ನೀವ್ಯಾರು ಮಾತಾಡಕ್ಕೆ ನಂಗೆ? ನನ್ ಗಾಡಿ ನಾನು ಕರ್ಕೊಂಡು ನಿಂತಿದ್ದೀನಿ. ನಾ ಇದೇ ಊರವನು, ಹೋಗಿ. ನಾನು ಊರ, ನಾನು ಅದು ಕರ್ಕೋಕ್ ಬಂದಿರ ನಿಂತ್ಕೊಳ್ಳಿ ನಾನು. ನಾನು ಊರ ನಾನು ಕರ್ಕೋಕ್ ಬಂದಿಲ್ಲ. ನನ್ ಗಾಡಿ ಕರ್ಕೋಕ್ ನಾ ಬಂದಿರೋದಿಲ್ಲ. ನನ್ ಗಾಡಿ ಕರ್ಕೋಕ್ ಬಂದಿರೋದಿಲ್ಲ. ಇದೇ ಊರನು, ಇದೇ ಊರನು, ಇದೇ ಊರನು. ಇವ ಇಲ್ಲ ಸತ್ರು ನಾನು ಸುಡೋದಿಲ್ಲ. ಇದೇ ಊರನು. ನನ್ ಗಾಡಿ ಬತ್ತೈತೆ, ನನ್ ಗಾಡಿ ಕರ್ಕೋಕ್ ಬಂದಿರೋ ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.